ಸೃಷ್ಟಿಯ ಆರಂಭದಿಂದಲೂ ಭೂಮಿಯ ಮೇಲೆ ಕೆಲವೊಂದು ಸ್ಥಳಗಳು ದೈವಿಕ ಶಕ್ತಿಯಿಂದ ಆವರಿಸಿವೆ. ಕಣ್ಣಿಗೆ ಕಾಣಿಸದ ಅದೃಶ್ಯ ಶಕ್ತಿಗಳು, ಶತಮಾನಗಳ ಮೌನಕ್ಕೆ ಸಾಕ್ಷಿಯಾದ ಕಲ್ಲುಗಳು, ಪ್ರತಿಯೊಂದು ಉಸಿರಲ್ಲೂ ಅಡಗಿರುವ ಪುರಾತನ ರಹಸ್ಯಗಳು. ಇಂತಹ ಅಗಾಧ ಶಕ್ತಿಗಳ ನೆಲೆಯೇ ನಮ್ಮ ಭಾರತ ಭೂಮಿ. ಇಲ್ಲಿನ ಕಣಕಣವೂ ಒಂದೊಂದು ಕತೆ ಹೇಳುತ್ತದೆ. ಅಂತಹ ಅದೆಷ್ಟೋ ನಿಗೂಢ ಕತೆಗಳಲ್ಲಿ ಒಂದು ಇಂದಿಗೂ ಕಾಲದ ಗರ್ಭದಲ್ಲಿ ಅಡಗಿರುವ ಪವಾಡ ಭೂಮಿಯ ಈ ಕತೆ.
ಪಶ್ಚಿಮ ಘಟ್ಟಗಳ ಮಡಿಲಿನಲ್ಲಿ ಅಡಗಿರುವ ಪುಟ್ಟ ಗ್ರಾಮವಿದು Kulkundaa. ಇಲ್ಲಿ ಪ್ರಕೃತಿಯ ಸೌಂದರ್ಯಕ್ಕೆ ಕಣ್ಣಿಗೆ ಕಾಣದ ಪುರಾಣದ ದಿವ್ಯತೆ ಮತ್ತು ಗತಕಾಲದ ಇತಿಹಾಸದ ವೈಭವಗಳು ಹೆಣೆದುಕೊಂಡಿವೆ. ಇಲ್ಲಿದೆ ಸುಮಾರು 800 ವರ್ಷಗಳ ಸುದೀರ್ಘ ಇತಿಹಾಸ ಹೊಂದಿರುವ ಒಂದು ಪುಣ್ಯಕ್ಷೇತ್ರ. ಇದೇ ಕುಲ್ಕುಂದದ ಬಸವನಮೂಲ ಶ್ರೀ ಬಸವೇಶ್ವರ ದೇವಾಲಯ.
ಬಸವನಮೂಲ Basaveshwara ಹರಸಯ್ಯ ಸ್ವಾಮಿ ಶಂಕರ.
ಹರಸಯ್ಯ ಸ್ವಾಮಿ ಶಂಕರ.
ಭಕ್ತಬಂಧು ಕರುಣಾಸಾಗರ ಸಲಹಯ್ಯ ಪರಮೇಶ್ವರ.
ಇದು ಕೇವಲ ಒಂದು ದೇಗುಲವಲ್ಲ, ಇದು ಕಾಲದ ಅರಿವಿಗೆ ಸಿಗದ ನಿಗೂಢ ಇತಿಹಾಸದ ತಾಣ. ಇಲ್ಲಿನ ಕಣ ಕಣದಲ್ಲೂ ಪವಾಡಗಳ ಜೀವಂತ ಕಥೆಗಳು ಅಡಗಿವೆ. ಬನ್ನಿ, ಇದರ ಮೂಲವನ್ನು ಅರಿಯೋಣ.
Basaveshwara ದೇವರು ಇಲ್ಲಿಗೆ ಯಾಕೆ ಬಂದರು ಅಂತ ತಿಳ್ಕೊಳ್ಬೇಕಾದ್ರೆ ನಾವು ಸ್ಕಂದ ಪುರಾಣವನ್ನು ತಿಳ್ಕೊಳ್ಬೇಕಾಗ್ತದೆ. ಸ್ಕಂದ ಪುರಾಣದ ಪ್ರಕಾರ ತಾರಕಾಸುರ ಎಂಬ ಒಂದು ರಾಕ್ಷಸ ಇರ್ತಾನೆ. ಅವನ ಉಪಟಳವು ಬಹಳ ಜೋರಾಗಿತ್ತು. ಆ ಸಂದರ್ಭದಲ್ಲಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ಮೊರೆ ಹೋಗ್ತಾರೆ ಎಲ್ಲರೂ ಕೂಡ. ಸುಬ್ರಹ್ಮಣ್ಯ ಸ್ವಾಮಿ ಶಿವನ ಕುರಿತು ತಪಸ್ಸು ಮಾಡ್ತಾರೆ. ಸುಬ್ರಹ್ಮಣ್ಯ ಸ್ವಾಮಿಯ ತಪಸ್ಸಿಗೆ ಮೆಚ್ಚಿ ಆ ಪರಶಿವನು ನಂದಿಯ ಸ್ವರೂಪದಲ್ಲಿ ಪ್ರತ್ಯಕ್ಷರಾಗ್ತಾರೆ ಇದೇ ಸ್ಥಳದಲ್ಲಿ.
ಪವಿತ್ರ ಸ್ಕಂದ ಪುರಾಣದ ಪುಟಗಳನ್ನು ತಿರುಗಿಸಿದರೆ ಈ ಪವಿತ್ರ ಸ್ಥಳದ ಮಹಿಮೆ ಅನಾವರಣಗೊಳ್ಳುತ್ತದೆ. ಬ್ರಹ್ಮನ ವರದಿಂದ ಅಜೇಯನಾಗಿದ್ದ ಪ್ರಬಲ ರಾಕ್ಷಸ ತಾರಕಾಸುರ. ಅವನು ಮೂರು ಲೋಕಗಳಲ್ಲಿ ಸಾಕಷ್ಟು ಅನಾಹುತಗಳನ್ನು ಸೃಷ್ಟಿಸಿದ. ಅವನ ಅಜೇಯತೆ, ಶಿರಚ್ಛೇದದ ನಂತರವೂ ಪುನರ್ಜನ್ಮ ಪಡೆಯುವ ವರವು ವಿಶ್ವವನ್ನು ಹತಾಶೆಗೆ ತಳ್ಳಿತು. ಇದನ್ನೆಲ್ಲ ಎದುರಿಸಲು ಒಂದು ದೈವಿಕ ಶಕ್ತಿಯ ಅಗತ್ಯವಿತ್ತು. ಆಗ ಭಗವಾನ್ ಸುಬ್ರಹ್ಮಣ್ಯ ಸ್ವಾಮಿಯು ಶಿವನನ್ನು ಕುರಿತು ತೀವ್ರ ತಪಸ್ಸಿಗೆ ಕುಳಿತರು.
ಸುಬ್ರಹ್ಮಣ್ಯ ಸ್ವಾಮಿಯ ಅಚಲ ಭಕ್ತಿಗೆ ಮೆಚ್ಚಿದ ಪರಶಿವ ತನ್ನ ಅನಂತ ಜ್ಞಾನದಿಂದ ದೈವಿಕ ನಂದಿಯ ರೂಪದಲ್ಲಿ ಪ್ರಕಟನಾದನು. ಈ ಪವಿತ್ರ ರೂಪದ ಮೂಲಕ ಶಿವನು ತನ್ನ ಪುತ್ರನಾದ ಸುಬ್ರಹ್ಮಣ್ಯನಿಗೆ Nandi ವಿದ್ಯೆಯನ್ನು ಬೋಧಿಸಿದನು. ಆ ದಿವ್ಯವಾದ Nandi ವಿದ್ಯೆಯ ಬಲದಿಂದ ಸುಬ್ರಹ್ಮಣ್ಯ ಸ್ವಾಮಿಯು ತಾರಕಾಸುರನನ್ನು ಸಂಹರಿಸಿ ಲೋಕಕ್ಕೆ ನೆಮ್ಮದಿ ತಂದರು. ಈ ಮಹಾ ಸಂಹಾರದ ಸಂದರ್ಭ ತಾರಕಾಸುರನ ದೇಹದ ಒಂದು ಭಾಗ ಕುಲ್ಕುಂದದ ಈ ಪವಿತ್ರ ಪ್ರದೇಶದಲ್ಲಿ ಬಿದ್ದಿತು, ಇನ್ನೊಂದು ಭಾಗ ತಮಿಳುನಾಡಿನ ಪಳನಿಯಲ್ಲಿ ಬಿದ್ದಿತೆಂಬ ಪ್ರತೀತಿ ಇದೆ. ಹೀಗಾಗಿಯೇ ಶಿವನು ನಂದಿಯಾಗಿ ಅವತಾರಗೊಂಡ ಈ ಕುಲ್ಕುಂದದ ನೆಲ ಬಸವನಮೂಲ ಎಂದು ಪ್ರಸಿದ್ಧವಾಗಿದೆ. Shiva ಅವತರಿಸಿದ ಕುರುಹಾಗಿ Basaveshwara ವಿಗ್ರಹದ ಹಣೆಯ ಮೇಲೆ Shivalinga ವನ್ನು ಕಾಣಬಹುದು. ಪುರಾಣ ಕಾಲದಿಂದಲೂ ಋಷಿ ಮುನಿಗಳು ಇಲ್ಲಿ ಗೋ ಸಂರಕ್ಷಣೆಗೆ ಒತ್ತು ನೀಡಿದರು. ಗೋವುಗಳ ಪೋಷಣೆ, ಸಂರಕ್ಷಣೆಯ ಮೂಲಕ ಈ ಸ್ಥಳದ ಪಾವಿತ್ರ್ಯವನ್ನು ಹೆಚ್ಚಿಸಿದರು. ಇದೇ ಕಾರಣಕ್ಕೆ ಪ್ರತಿ ಕಾರ್ತಿಕ ಹುಣ್ಣಿಮೆಯಂದು ಇಲ್ಲಿ ಭವ್ಯವಾದ ಗೋ ಜಾತ್ರೆಯನ್ನು ಆಚರಿಸಲಾಗುತ್ತದೆ. ಇಂದಿಗೂ ಇಲ್ಲಿ ನಿರಂತರವಾಗಿ ಗೋಪೂಜೆ ಮತ್ತು ಗೋಗ್ರಾಸ ಸೇವೆಗಳು ನಡೆಯುತ್ತಿವೆ. ಬಸವನಮೂಲ ಕ್ಷೇತ್ರದಲ್ಲಿ ಗೋಪೂಜಾ ನಂತರದಲ್ಲಿಯೇ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ಚಂಪಾಷಷ್ಠಿ ಬ್ರಹ್ಮರಥದ ನಿರ್ಮಾಣದ ಕಾರ್ಯವನ್ನು ಆರಂಭಿಸುವ ಪದ್ಧತಿ ಇದೆ.
ಈ ನೆಲದಲ್ಲಿ ಬರಿಯ ಪುರಾಣ ಮಾತ್ರವಲ್ಲ, ಇತಿಹಾಸದ ಹೆಜ್ಜೆ ಗುರುತುಗಳು ಅಚ್ಚಳಿಯದೆ ಉಳಿದಿವೆ. ಸುಮಾರು 800 ವರ್ಷಗಳ ಹಿಂದೆ ದಕ್ಷಿಣ ಭಾರತದ ಹೆಮ್ಮೆಯ ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಹೊಸ ಆಯಾಮ ನೀಡಿದ ಮಹಾನ್ ಸಾಮ್ರಾಜ್ಯದವರೆಂದರೆ ಹೊಯ್ಸಳರು. ಅವರೇ ಈ ಕ್ಷೇತ್ರವನ್ನು ತಮ್ಮ ಆಳ್ವಿಕೆಯಲ್ಲಿ ಪೋಷಿಸಿದರು. ಈ ದೇಗುಲವು ಅವರ ಅಗಾಧ ಭಕ್ತಿ ಮತ್ತು ಕ್ಷೇತ್ರದ ಮೇಲಿದ್ದ ಅಪಾರ ಕಾಳಜಿಗೆ ಸಾಕ್ಷಿಯಾಗಿದೆ.
ಕ್ರಮೇಣ ಈ ಪ್ರದೇಶವು ಕೆಳದಿಯ ಸೋಮಶೇಖರ ನಾಯಕರ ಪತ್ನಿ ವೀರರಾಣಿ ಚೆನ್ನಮ್ಮ ಅವರ ಆಡಳಿತಕ್ಕೆ ಒಳಪಟ್ಟಿತು.
ಕೆಳದಿಯ ಶಿವಪ್ಪ ನಾಯಕ, ಸೂರಪ್ಪ ನಾಯಕ, ಸೋಮಶೇಖರ ನಾಯಕರಂತಹ ಮಹಾನ್ ಅರಸರು ಈ ಕ್ಷೇತ್ರಕ್ಕೆ ವಿಶೇಷ ಮಹತ್ವ ನೀಡಿದ್ದರು. ಅವರ ಆಳ್ವಿಕೆಯಲ್ಲಿ ಈ ಪ್ರದೇಶ ಮತ್ತು ದೇವಾಲಯದ ಉಸ್ತುವಾರಿಯನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಲಾಗುತ್ತಿತ್ತು.
ಅರಸೊತ್ತಿಗೆಯ ಆಳ್ವಿಕೆಗಳು ಅಳಿಯುತ್ತಾ ಬಂದಾಗ ಈ Basaveshwara ದೇವಸ್ಥಾನವು ಕಾಲನ ತೆಕ್ಕೆಗೆ ಸರಿಯಿತು. ಆದರೆ ಭಕ್ತರ ಮನಸ್ಸು, ಹೃದಯ ಎಂಬ ಗರ್ಭಗುಡಿಯಲ್ಲಿ Basaveshwara ದೇವರು ವಿರಾಜಮಾನನಾಗಿದ್ದ. ಅಂದಿನ ಜನಜೀವನ, ಬದುಕಿನ ಇತಿಮಿತಿಗಳ ನಡುವೆ ಈ Basaveshwara ದೇವರು ಇದೇ ಕುಲ್ಕುಂದ ಪ್ರದೇಶದ ದಟ್ಟ ಕಾಡಿನ ನಡುವೆ ಮರದ ಕೆಳಗೆ ಪುಟ್ಟ ಕಟ್ಟೆಯ ಮೇಲೆ ನೆಲೆಯಾದರು. ಇಲ್ಲಿನ ಮೂಲ ನಿವಾಸಿಗಳು ಮತ್ತು ಸ್ಥಳೀಯ ಪೂಜಕರಿಂದ ಶ್ರೀ Basaveshwara ದೇವರು ಭಕ್ತಿಯಿಂದ ಆರಾಧಿಸಲ್ಪಟ್ಟರು.
ಕಾಲ ಮುಂದುವರಿಯಿತು. ಇಲ್ಲಿನ ಸ್ಥಳ ಮಹಿಮೆ ಭಕ್ತರ ಹೃದಯಕ್ಕೆ ತಟ್ಟಿತು. ಇಲ್ಲಿರುವ ಶಕ್ತಿಯ ಬಗ್ಗೆ ಅರಿಯಬೇಕಿತ್ತು. ಅದಕ್ಕಾಗಿ ನಾಡಿನ ಖ್ಯಾತ ದೈವಜ್ಞರ ಮೂಲಕ ಅಷ್ಟಮಂಗಲ ಪ್ರಶ್ನೆ ನಡೆಸಲಾಯಿತು. ಅಲ್ಲಿಯ ಚಿಂತನೆಯ ಪ್ರಕಾರ ಸುಮಾರು 8 ವರ್ಷಗಳ ಹಿಂದೆ ಭಕ್ತರ ನೆರವಿನಿಂದ ಈ ಭವ್ಯ ದೇವಸ್ಥಾನ ನಿರ್ಮಾಣವಾಗಿದೆ.
ಶ್ರೀ ಕ್ಷೇತ್ರಕ್ಕೆ ದೇವಸ್ಥಾನದ ವ್ಯವಸ್ಥೆ ಇಲ್ಲದೆ ಬಾಲಾಲಯದಲ್ಲಿ ಒಂದು 40 ವರ್ಷದ ಈಚೆ ಬಾಲಾಲಯದಲ್ಲಿ ಇತ್ತು. ಆ ಸಂದರ್ಭದಲ್ಲಿ ಕ್ಷೇತ್ರವನ್ನ ಜೀರ್ಣೋದ್ಧಾರ ಮಾಡಬೇಕು ಅಂತ ಹೇಳಿ ಊರಿನವರು ಎಲ್ಲರೂ ಸೇರಿಕೊಂಡು ಜೀರ್ಣೋದ್ಧಾರ ಸಮಿತಿಯನ್ನ ಮಾಡಿಕೊಂಡೆವು. 2016ರಿಂದ 17ಕ್ಕೆ ಆಗುವಾಗ ಒಂದೇ ವರ್ಷದಲ್ಲಿ ದೇವಸ್ಥಾನವನ್ನು ನಿರ್ಮಿಸಿ ಬ್ರಹ್ಮಕಲಶ ನಡೆಸುವಂತ ಆ ಯೋಗ ಭಾಗ್ಯ ನಮಗೆಲ್ರಿಗೂ ಒದಗಿ ಬಂತು. ಈ ಕಾಡಿನ ನಡುವಿನಲ್ಲಿರುವಂತಹ ಈ ದೇವಸ್ಥಾನದಲ್ಲಿ ಭಕ್ತಾಭಿಮಾನಿಗಳು ಬಂದು ತಮ್ಮ ಪ್ರಾರ್ಥನೆಯನ್ನು ಸಲ್ಲಿಸಿದ್ರೆ ಆ ಪ್ರಾರ್ಥನೆ ತತ್ಕ್ಷಣವೇ ಫಲಿಸಿದಂತ ವಿಚಾರಗಳು ತುಂಬಾ ನಮ್ಮ ಮುಂದೆ ಇದೆ.
ಈ ದೇವಸ್ಥಾನಕ್ಕೆ ಸಾಕಷ್ಟು ಭಕ್ತರು ಭೇಟಿಗಳನ್ನು ಕೊಟ್ಟು ಅವರ ಅಭಿಷ್ಟಗಳನ್ನು ಪೂರೈಸಿಕೊಂಡು ಹೋಗುತ್ತಿದ್ದಾರೆ. ತಾವು ಎಲ್ಲಿದ್ದರೂ ಕೂಡ ಒಂದು ಪುರಾಣ ಪ್ರಸಿದ್ಧವಾದಂಥ ಈ ಕ್ಷೇತ್ರವನ್ನು ತಾವು ಭೇಟಿ ಕೊಟ್ಟು ಈ ಕ್ಷೇತ್ರದ ಅಭಿವೃದ್ಧಿಯಲ್ಲಿ ಕೈಜೋಡಿಸಬೇಕು ಅಂತ ತಿಳ್ಕೊಂಡು ಎಲ್ಲರಲ್ಲಿ ವಿನಮ್ರವಾದ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಭೇಟಿ ನೀಡಿದ ಭಕ್ತರು ಕುಲ್ಕುಂದದ ಶ್ರೀ Basaveshwara ದೇವಾಲಯಕ್ಕೂ ಭೇಟಿ ನೀಡುವುದು ರೂಢಿಯಾಗಿದೆ. ಇಲ್ಲಿಗೆ ಭೇಟಿ ನೀಡಿದರೆ ಮಾತ್ರ ಕುಕ್ಕೆ ಕ್ಷೇತ್ರದ ಯಾತ್ರೆ ಪರಿಪೂರ್ಣವಾಗುತ್ತದೆ ಎಂಬುದು ಭಕ್ತರ ದೃಢ ನಂಬಿಕೆ.
ಹಲವಾರು ಭಕ್ತರು ಕ್ಷೇತ್ರಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದವರು ಕೂಡ ಈ ಕ್ಷೇತ್ರಕ್ಕೆ ಆಗಮಿಸ್ತಾ ಇದ್ದಾರೆ. ಇಲ್ಲಿಯ ಐತಿಹ್ಯವನ್ನು ತಿಳಿದುಕೊಳ್ತಾ ಇದ್ದಾರೆ. ಕ್ಷೇತ್ರದಲ್ಲಿ ಸೇವಾದಿಗಳನ್ನು ನೆರವೇರಿಸಿ ಅವರವರ ಮನಸೋಭಿಷ್ಟವನ್ನು ಸಿದ್ಧಿಸಿಕೊಳ್ಳುವಂತಹ ನಿದರ್ಶನಗಳು ಕಂಡು ಬರ್ತಾ ಇದೆ.
ನಾವು ಇವಳು ಪ್ರೆಗ್ನೆಂಟ್ ಇರುವಾಗ ನಾನು ಎವ್ರಿ ಮಂಡೇ ಬರ್ತಾ ಇದ್ದೆ ಇಲ್ಲಿ. ಮತ್ತೆ ನಾವು ಎವ್ರಿ ಮಂಡೇ ಬರ್ತಾ ಇರ್ತೇವೆ ಇಲ್ಲಿ ಯೂಶುವಲಿ. ತುಂಬಾ ಪವರ್ಫುಲ್ temple ಇದು. 800 ವರ್ಷದ ಇತಿಹಾಸ ಇದೆ. ಈಗ ಊಟ ಸಹ ಸ್ಟಾರ್ಟ್ ಮಾಡಿದ್ದಾರೆ ಇವರು. ತುಂಬಾ ಜನ ಬರ್ತಾ ಇದ್ದಾರೆ ಈಗ. 50-60 ಜನ ಬರ್ತಾರೆ ಡೈಲಿ. ತುಂಬಾ ಪವರ್ಫುಲ್ temple.
ಬಸವ ದೇವಸ್ಥಾನ ಅಂತ ಹೇಳುದು ನನ್ನ ಪಿತ್ರಾರ್ಜಿತವಾಗಿ ನಾವು ಇಲ್ಲೇ ಆಡಿಕೊಂಡು ಮುಂದೆ ಬಂದು ಬೆಳೆದಂಥವರು. ಈ ಭಗವಂತನ ಕ್ಷೇತ್ರಕ್ಕೆ ಬಂದ ನಂತರ ನಮಗೆ ಹಾಗೂ ನಮ್ಮ ಫ್ಯಾಮಿಲಿಗೆ ಹಾಗೂ ನನಗೂ ಎಲ್ಲರಿಗೂ ಕೂಡ ಬಹಳಷ್ಟು ಒಳ್ಳೆಯದಾಗಿದೆ.
ಹಾಗೂ ಇನ್ನೂ ಒಳ್ಳೇದಾಗ್ತಾ ಇದೆ. ಆ ಭಗವಂತನ ಹತ್ರ ನಾವು ಬಂದ ಕೂಡಲೇ ಇಲ್ಲಿಗೆ ಬಂದು ಯಾವತ್ತೂ ಕೂಡ ಪ್ರಾರ್ಥನೆ ಮಾಡಿ ಹೋಗ್ತಾ ಇದ್ದೇನೆ. ಹಾಗೆ ವರ್ಷಕ್ಕೆ ಬಂದಾಗ ನಾನು ಇಲ್ಲಿ ಪೂಜೆಯನ್ನ ಮಾಡಿಸಿ ನಾನು ನನ್ನ ಪ್ರಯಾಣವನ್ನ ಮುಂದುವರಿಸ್ತೇನೆ.
ಮುಖ್ಯವಾಗಿ ಈ ಕ್ಷೇತ್ರಕ್ಕೂ ನಮಿಗೂ ಬಾರಿ ಅವಿನಾಭಾವ ಸಂಬಂಧ. ಯಾಕಂದ್ರೆ ಇಲ್ಲಿ ಯಾವುದೇ ಕಾರ್ಯಕ್ರಮ ನಡೆಯುದಿದ್ರು ಕೂಡ ನಾವು ಬಂದು ಭಾಗವಹಿಸ್ತೇವೆ. ಭಜನಾ ಕಾರ್ಯಕ್ರಮದಲ್ಲಿ ಕೂಡ ನಮ್ಮ ತಂಡದಲ್ಲಿ ಬಂದು ನಾವು ಭಜನೆಯನ್ನ ಮಾಡ್ತಾ ಇದ್ದೇವೆ. ಹಾಗೆ ನಾನು ಯಕ್ಷಗಾನ ಇಲ್ಲಿದ್ರು ಕೂಡ ಯಕ್ಷಗಾನ ಭಾಗವತನಾಗಿ ಈ ಕ್ಷೇತ್ರಕ್ಕೆ ಬಂದು ಇಲ್ಲಿ ಸೇವೆಯನ್ನ ಮಾಡ್ತಾ ಇದ್ದೇವೆ. ತುಂಬಾ ಅನುಕೂಲಗಳಾಗಿದೆ. ಶಕ್ತಿಯುತವಾದ ಒಂದು ಕ್ಷೇತ್ರವಾದ ಕಾರಣ ಈಗ ಈಗ ಯಾತ್ರಾರ್ಥಿಗಳು ಕೂಡ ತುಂಬಾ ಜನ ಇಲ್ಲಿಗೆ ಆಕರ್ಷಿತರಾಗಿ ಬರ್ತಾ ಇದ್ದಾರೆ.
ಈ ದೇವಸ್ಥಾನ ನನಗೆ ನನ್ನ ಫ್ರೆಂಡ್ ಒಬ್ರು ಹೇಳಿದ್ರು. ನಾನು ಈಗ ಒಂದ್ ತಿಂಗಳ ಮುಂಚೆ ಬಂದೆ. ಬಂದು ಇಲ್ಲಿ ಹೋಮಗಳನ್ನು ಮಾಡಿಸಿದ್ದಕ್ಕೆ ತುಂಬಾ ಒಳ್ಳೇದಾಗಿದೆ ನಮಗೆ. ತುಂಬಾ ನುರಿತವಾದ ಒಬ್ಬ ಪುರೋಹಿತರುಗಳು ತುಂಬಾ ವಿಶೇಷವಾಗಿ ಹೋಮಗಳನ್ನ ಮಾಡ್ತಾರೆ ಇಲ್ಲಿ. ನನಗಂತೂ ತುಂಬಾ ಒಳ್ಳೇದಾಗಿದೆ. ಖಂಡಿತ ನೀವೆಲ್ಲರೂ ಬಂದು homa ಪೂಜೆಗಳನ್ನು ಮಾಡಿಸಿ.
ಶ್ರೀ ಕ್ಷೇತ್ರದಲ್ಲಿ ಮಣ್ಣಿನ ಹಣತೆ ಬೆಳಗಿ ಮಾಡುವ ಪ್ರಾರ್ಥನೆ ಅತ್ಯಂತ ವಿಶೇಷವಾದದ್ದು.
ಘೃತದೀಪ ತೈಲದೀಪ ಪರಿಮಳ ಪ್ರಸಾದವು, ರುದ್ರಾಭಿಷೇಕವು ಶಿವನಿಗೆ ಬಲು ಪ್ರಿಯವು.
Shiva ನಿನ್ನ ದರುಶನ ಗೈದ ಜನ್ಮ ಪಾವನ, Shiva ನಿನ್ನ ದರುಶನ ಗೈದ ಜನ್ಮ ಪಾವನ.
ಮಣ್ಣಿನ ಹಣತೆಯಲ್ಲಿ ತುಪ್ಪದ ದೀಪ ಅಥವಾ ಎಣ್ಣೆಯ ದೀಪ ಬೆಳಗಿ Basaveshwara ದೇವರಿಗೆ ಭಕ್ತರು ಭಕ್ತಿಯಿಂದ ಪ್ರಾರ್ಥಿಸುತ್ತಾರೆ. 1, 5, 11 ಈ ಸಂಖ್ಯೆಯಲ್ಲಿ ಮಣ್ಣಿನ ಹಣತೆಗಳನ್ನು ಬೆಳಗುವುದು ಇಲ್ಲಿನ ಪದ್ಧತಿ. ಈ ದೀಪಸೇವೆ ಶಿವನಿಗೆ ಅತ್ಯಂತ ಪ್ರಿಯವಾದದ್ದೂ ಹೌದು. ಮಣ್ಣಿನ ಹಣತೆ ಬೆಳಗಿ ಪ್ರಾರ್ಥಿಸಿದ ನೂರಾರು ಭಕ್ತರ ಇಷ್ಟಾರ್ಥಗಳು ಇಲ್ಲಿ ನೆರವೇರಿವೆ. ಸಂಕಷ್ಟಗಳು ಪರಿಹಾರವಾಗಿ ಜೀವನದಲ್ಲಿ ನೆಮ್ಮದಿ ಮೂಡಿದ ಕಥನಗಳು ಇಲ್ಲಿ ಸದಾ ಜೀವಂತವಾಗಿವೆ. ಇಲ್ಲಿ ಪ್ರತಿದಿನ ಭಕ್ತರಿಗೆ ಅನ್ನಪ್ರಸಾದ ನೀಡಲಾಗುತ್ತದೆ. ಪ್ರತಿ ವರ್ಷ ಇಲ್ಲಿ ಲೋಕ ಕಲ್ಯಾಣದ ದೃಷ್ಟಿಯಿಂದ ವಿವಿಧ homa ಹವನಗಳು, ಧಾರ್ಮಿಕ ಕಾರ್ಯಕ್ರಮಗಳು, ಕಾರ್ತಿಕ ದೀಪೋತ್ಸವ ಮತ್ತು ಮಹಾಶಿವರಾತ್ರಿಯನ್ನು ವಿಶೇಷವಾಗಿ ಆಚರಿಸಲಾಗುತ್ತದೆ. ಬನ್ನಿ, ಕರ್ನಾಟಕದ ರಾಜಧಾನಿ ಬೆಂಗಳೂರಿನಿಂದ 274 ಕಿಲೋಮೀಟರ್, ಜಿಲ್ಲಾ ಕೇಂದ್ರ ಮಂಗಳೂರಿನಿಂದ ಸುಮಾರು 100 ಕಿಲೋಮೀಟರ್ ಅಂತರವಿದೆ. ಸಾಕಷ್ಟು ಬಸ್ ಟ್ಯಾಕ್ಸಿ ಸಂಪರ್ಕವು ಈ ಕ್ಷೇತ್ರಕ್ಕಿದೆ. ವಿಜಯಪುರ, ಕಾರವಾರ, ಮುರುಡೇಶ್ವರ, ಕಣ್ಣೂರು, ಮಂಗಳೂರು, ಬೆಂಗಳೂರಿನಿಂದ ಇಲ್ಲಿಗೆ ರೈಲು ಸಂಪರ್ಕವೂ ಇದೆ. ಕ್ಷೇತ್ರದಿಂದ ಸುಮಾರು 8.5 ಕಿಲೋಮೀಟರ್ ಅಂತರದಲ್ಲಿದೆ ಸುಬ್ರಹ್ಮಣ್ಯ ರೋಡ್ ರೈಲು ನಿಲ್ದಾಣ. ಕರಾವಳಿ, ಪಶ್ಚಿಮ ಘಟ್ಟದ ಪ್ರಾಕೃತಿಕ ಅದ್ಭುತಗಳನ್ನು ಸವಿಯುತ್ತಾ ಶ್ರೀ ಕ್ಷೇತ್ರ ಬಸವನಮೂಲಕ್ಕೆ ಬನ್ನಿ. Kukke Subrahmanya, ಶ್ರೀ ಕ್ಷೇತ್ರ Dharmasthala ಸೇರಿದಂತೆ ಹಲವಾರು ಆಧ್ಯಾತ್ಮಿಕ ಮತ್ತು ಪ್ರವಾಸಿ ತಾಣಗಳು ಬಸವನ ಮೂಲದ ಸುತ್ತಮುತ್ತ ಇವೆ. ಇಲ್ಲಿ ನಂಬಿಕೆಯೇ ದೇವರು. ಇಲ್ಲಿ ಸಲ್ಲಿಸಿದ ಪ್ರತಿಯೊಂದು ಪ್ರಾರ್ಥನೆಯು ನೇರವಾಗಿ ಶಿವನ ಕಿವಿಗೆ ತಲುಪುತ್ತದೆ ಎಂಬ ಅಚಲ ನಂಬಿಕೆ ಇಲ್ಲಿನ ಭಕ್ತರದ್ದು.
ಯಾವುದೇ ಕಾರ್ಯಸಿದ್ಧಿಯಾಗಲಿ, ಇಷ್ಟಾರ್ಥಗಳ ನೆರವೇರಿಕೆಯಾಗಲಿ ಎಲ್ಲವೂ ಸಾಧ್ಯ ಎಂಬ ಅಚಲ ವಿಶ್ವಾಸವನ್ನು ಈ ಪವಿತ್ರ ಸ್ಥಳದ ವಾತಾವರಣವೇ ನೀಡುತ್ತದೆ.
ವಂದಿಸುವೆ ಚರಣಕ್ಕೆ ಗಂಗಾಧರ, ಶರಣಯ್ಯ ಶರಣು ಶ್ರೀ Basaveshwara. ವಂದಿಸುವೆ ಚರಣಕ್ಕೆ ಗಂಗಾಧರ, ಶರಣಯ್ಯ ಶರಣು ಶ್ರೀ Basaveshwara.